ಉಡುಪಿಯ ಹೃದಯ ಭಾಗದಲ್ಲಿರುವ ಐತಿಹಾಸಿಕ ಸ್ಮಾರಕ ಉಡುಪಿಯ ಹಳೆ ಸಬ್‌ಜೈಲ್ ಕಟ್ಟಡವನ್ನು ಉಳಿಸುವ ನಿಟ್ಟಿನಲ್ಲಿ Indian National Trust for Art and Cultural Heritage ಸಂಸ್ಥೆ ಇಂಟ್ಯಾಕ್ ಮಂಗಳೂರು ವಿಭಾಗ ಹಾಗೂ ಉಡುಪಿ ಮತ್ತು ಮಣಿಪಾಲ್ ಉಪವಿಭಾಗ ವಿಶೇಷ ಪ್ರಯತ್ನ ನಡೆಸುತ್ತಿದೆ. ಇತ್ತೀಚೆಗೆ ಉಡುಪಿಯ ಚಿತ್ರಕಲಾ ಮಂದಿರದ ಕಲಾಶಾಲೆಯ ಜಂಗಮ ಮಠದ ವಿಭೂತಿ ಆರ್ಟ್ ಗ್ಯಾಲರಿಯಲ್ಲಿ ಈ ಕುರಿತ ವಿವರವಾದ ವಾಸ್ತುಶಿಲ್ಪದ ದಾಖಲಾತಿಯ ಪ್ರದರ್ಶನವನ್ನ ಹಮ್ಮಿಕೊಂಡಿದ್ದು, ಛಾಯಾಗ್ರಾಹಕ ಮುರಳಿ ಅಬ್ಬೆಮನೆ ತೆಗೆದ ಜೈಲಿನ ಛಾಯಾಚಿತ್ರಗಳು, ವಾಸ್ತುಶಿಲ್ಪಗಳು, ರಚಿಸಿದ ಜೈಲಿನ ವಾಸ್ತುಶಿಲ್ಪದ ವಿನ್ಯಾಸ, ಇತಿಹಾಸ, ಮರದ ಕೆತ್ತನೆ, ಜೈಲಿನ ದಾಖಲೆಗಳನ್ನು ಪ್ರದರ್ಶಿಸಲಾಗಿತ್ತು. ಈ ಮೂಲಕ ಪಾರಂಪರಿಕ ಕಟ್ಟಡದ ಕುರಿತು ಜನರಿಗೆ ಮಾಹಿತಿ ಹಾಗೂ ಕಟ್ಟಡವನ್ನು ಉಳಿಸುವ ನಿಟ್ಟಿನಲ್ಲಿ ವಿಶೇಷ ಪ್ರಯತ್ನ ಮಾಡಲಾಗುತ್ತಿದೆ.
ಸೊ ಇಲ್ಲಿ ನಾವು ಪ್ರದರ್ಶನ ಮಾಡಿದ್ದ ಉಡುಪಿ ಸಬ್ ಜೈಲ್ ಒಟ್ಟಿಗೆ ಡಾಕ್ಯುಮೆಂಟೇಷನ್ ಟೀಮಲ್ಲಿ ಇನ್ವಾಲ್ವ್ ಆಗಿದ್ದೆ ಮತ್ತು ಡ್ರಾಫ್ಟಿಂಗ್ ಆ್ಯಂಡ್ ಕಂಪೈಲೇಷನ್ ಅದರಲ್ಲಿ ಮಾಡಿದ್ದೇನೆ. ಸೊ ಇಲ್ಲಿ ನಾವು ಸಬ್ ಜೈಲನ್ನು ಜೂನಲ್ಲಿ ವಿಸಿಟ್ ಮಾಡುವಾಗ ಅದು ಪ್ರಿಸ್ಯೂಮಬ್ಲಿ ಟೂ ತೌಸಂಡ್ ನೈನಿಂದ ಯೂಸಲ್ಲಿ ಇರಲಿಲ್ಲ. ಸೊ ಡೆಫಿನೆಟ್ಲಿ ಮೇಂಟೆನೆನ್ಸ್ ಇಲ್ಲದೆ ಬಿಲ್ಡಿಂಗ್ ಸ್ವಲ್ಪ ಬ್ಯಾಡ್ ಸ್ಟೇಟ್ನಲ್ಲಿತ್ತು, but definitely nothing that can be not protected. So ಈ ಥರ ಅದು ಫ್ರಂಟ್ ಹಾಲ್ ಇದ್ದೆಲ್ಲ ಸ್ವಲ್ಪ that was in a really good condition. ಮತ್ತು ರೂಫಿಂಗ್ ನಾವು ನೋಡೋದಾದರೆ ಮತ್ತು ಅದರದ್ದು ಪಕ್ಕಾಸ್ ಅದು ಇದಾಗಲಿ ಎಲ್ಲ ಟಿಂಬರ್ ಎಲಿಮೆಂಟ್ ಎಂಥದೇ ಇತ್ತು, that was all in good condition. ಮತ್ತು ಹಿಂಭಾಗದ್ದು ಕೆಲವೆಲ್ಲ ಪೋರ್ಷನ್ ಇದು ಇದು ನಮ್ಮದು ಟೈಲ್ಸ್ ಎಲ್ಲ ಸ್ವಲ್ಪ ಬಿದ್ದಿತ್ತು because of ಅದೆಲ್ಲ ಇದು ಟ್ರೀ ಔಟ್ ಗ್ರೋತ್ ಎಲ್ಲ ಆಗೋದ್ರಿಂದ ಸ್ವಲ್ಪ ಎಫೆಕ್ಟ್ ಆಗಿದ್ದು ಬಿಟ್ಟರೆ ಬೇರೆ ಎಲ್ಲ ಬಿಲ್ಡಿಂಗ್ ಒಳ್ಳೆ ಕಂಡೀಷನಲ್ಲೇ ಇತ್ತು. ಇದನ್ನು ನಾವು ಪ್ರೊಟೆಕ್ಟ್ ಮಾಡಿ ಅಂತ ಹೇಳೋದಕ್ಕೆ ಒಂದು reason as a building structure as well, but also it has a couple of associational value also. ಕೆಲವು ನಮ್ಮದು ಲೋಕಲ್ ಫ್ರೀಡಮ್ ಫೈಟರ್ಸ್ ಅಲ್ಲಿದ್ದವರು ಸಹ ಇದ್ದಾರೆ. ಸೊ ಅಂಬಾಪಾಯಿ ಪೈ ಆಗಲಿ, ಎಂ ವಿ ಕಾಮತ್ ಅವರಾಗಲಿ, ಆ ಥರದ್ದೆಲ್ಲ ಕೆಲವು ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಆಗಲಿ, ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಲ್ಲೆಲ್ಲ ಬಂದು ಇಲ್ಲಿ ಡಿಟೈನ್ ಆಗಿದ್ದದ್ದು ಕತೆಗಳೆಲ್ಲ ಉಂಟು. So it has some social value, architectural value and associational value as well. Commissioner sir Rayappa sir ಅದೇ ಹೇಳಿದರು, ಮುಂದಿನ ಭಾಗದಲ್ಲಿ ನಮ್ಗೆ ಸ್ವಲ್ಪ ಇದು ಮಾಡ್ಲಿಕ್ಕೆ ಕಷ್ಟ ಆಗ್ಬೋದೇನೋ, ಬಟ್ ಡೆಫಿನೆಟ್ಲಿ ಸೆಲ್ಸನ್ನು ಪ್ರಿಸರ್ವ್ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಸೊ because ಅದು ಈಗ ಉಡುಪಿಯಲ್ಲಾಗಲಿ museum space, exhibition space types ಎಂಥದ್ದು ಸದ್ಯಕ್ಕೆ ಇಲ್ಲ ಪ್ರಾಪರ್ ಆಗಿ ಒಂದು ನಮ್ಮ ಪಬ್ಲಿಕ್ಕಿಗೆ ಕೊಡುವ ಕೊಡ್ಲಿಕ್ಕೆ ಆಗುವಂಥದ್ದು. ಸೊ ಆ ಥರದ್ದಾದರೆ ಇಲ್ಲಿ ಈ ಜೈಲನ್ನು ನಾವು ಆ ಥರ ಕನ್ವರ್ಟ್ ಮಾಡ್ಲಿಕ್ಕೆ ಆಗ್ಬೋದೇ ಏನೋ ಅಂತ ನಮ್ಮದೊಂದು ಐಡಿಯಾ.
ಬ್ರಿಟಿಷ್ ಆಡಳಿತ ಕಾಲದಲ್ಲಿಯೇ ನಿರ್ಮಾಣಗೊಂಡ ಭಾರತದ ಮೂರು ಪ್ರಮುಖ ಜೈಲುಗಳಾದ ಅಂಡಮಾನ್ ಸೆಲ್ಯುಲಾರ್ ಜೈಲ್, ಕೋಲ್ಕತ್ತಾದ ಅಲಿಪೋರ್ ಜೈಲ್ ಹಾಗೂ ಬೆಂಗಳೂರಿನ ಜೈಲುಗಳನ್ನು ಯಾವ ರೀತಿಯಲ್ಲಿ ಸಂರಕ್ಷಣೆಯನ್ನ ಮಾಡಿ ಮರುಬಳಕೆ ಮಾಡಲಾಗುತ್ತದೆ ಎಂಬುದರ ಸಂಪೂರ್ಣ ಚಿತ್ರಣವನ್ನ ಇಲ್ಲಿ ಪ್ರದರ್ಶಿಸಲಾಗಿದೆ. ಅದೇ ಮಾದರಿಯಲ್ಲಿ ಉಡುಪಿ ಸಬ್ ಜೈಲಿನ ಕಟ್ಟಡ ಮಾಡಬೇಕೆಂದು ಈ ತಂಡ ಒತ್ತಾಯಿಸಿದೆ. ಮರುಬಳಕೆಗೆ ನಾವು ಮೊದಲ ಹಂತದಲ್ಲಿ ಈ ಕಟ್ಟಡವನ್ನ ಗುರುತಿಸಿ ಅದರ ಇತಿಹಾಸ, ವಿನ್ಯಾಸಗಳ ಬಗ್ಗೆ ದಾಖಲೀಕರಣ ಮಾಡಿದೆವು. ಈ ಕಟ್ಟಡದ ಬಗ್ಗೆ ಮೊದಲು ನಾವು ತಿಳಿದುಕೊಂಡು ನಂತರ ಬೇರೆಯವರಿಗೆ ತಿಳಿಸುವ ಪ್ರಯತ್ನ ನಮ್ಮದಾಗಿದೆ.
ಇದೀಗ ಎರಡನೇ ಹೆಜ್ಜೆಯನ್ನ ಇಟ್ಟು ಅದರ ಬಗೆಗಿನ ದಾಖಲಾತಿಗಳ ಪ್ರದರ್ಶನವನ್ನ ಹಮ್ಮಿಕೊಂಡಿದ್ದೇವೆ. ಈ ಪಾರಂಪರಿಕ ಕಟ್ಟಡವನ್ನು ಯಾವ ರೀತಿ ಬಳಕೆ ಮಾಡಬಹುದು ಎಂಬುದರ ಬಗ್ಗೆ ನಾವೆಲ್ಲ ಚಿಂತನೆ ಮಾಡಬೇಕಾಗಿದೆ ಎನ್ನುತ್ತಾರೆ ಇಂಟ್ಯಾಕ್ ಮಂಗಳೂರು ವಿಭಾಗದ ಸಂಚಾಲಕ ಆರ್ಕಿಟೆಕ್ಟ್ ಸುಭಾಷ್ ಚಂದ್ರ ಬಸು. eedina dot com ಜೊತೆ ಮಾತನಾಡಿರುವ ಅವರು, ಸಾವಿರದ ಒಂಬೈನೂರ ಆರರಲ್ಲಿ ನಿರ್ಮಿಸಲಾದ ಈ ಕಟ್ಟಡವನ್ನು ಕೆಡವಿ ಉಡುಪಿ ನಗರಸಭೆ ಕಚೇರಿಯನ್ನು ನಿರ್ಮಿಸುವ ಉದ್ದೇಶ ಕೂಡ ಇದೆ. ಈ ಹಳೆಯ ಕಟ್ಟಡ ಒಳಗಡೆಯಿಂದ ಬಲಿಷ್ಠವಾಗಿದೆ. ಈ ಹಳೆ ಕಟ್ಟಡದ ಸುಂದರವಾದ ಮರದ ಕೆತ್ತನೆ ಇದೆ. ಇಲ್ಲಿ ಸ್ಟೀಲ್ ಬದಲು ಮರವನ್ನ ಬಳಸಲಾಗಿದೆ, ಅದು ಕೂಡ ಗುಣಮಟ್ಟದ ಮರ. ಹೊಸ ರೀತಿಯ ಯೋಚನೆ ಮಾಡಿದರೆ ಈ ಕಟ್ಟಡವನ್ನ ಉಳಿಸಿಕೊಳ್ಳಬಹುದು. ಇದರಲ್ಲಿ ಮ್ಯೂಸಿಯಂ, ಜೈಲುವಾಸಿಗಳ ಕ್ರಾಫ್ಟ್ ಮಾರಾಟ ಕೇಂದ್ರವನ್ನಾಗಿ ಬಳಸಿಕೊಳ್ಳಬಹುದು. ಅಲ್ಲದೆ ಜೈಲಿನ ಪರಿಕಲ್ಪನೆ ಬಗ್ಗೆ ವಿದ್ಯಾರ್ಥಿಗಳಿಗೆ ತೋರಿಸಬಹುದಾಗಿದೆ. ಈಗಾಗಲೇ ಈ ಕುರಿತ ವರದಿಯನ್ನ ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಲಾಗಿದೆ. ಅವರು ಇದನ್ನ ಪಾರಂಪರಿಕ ಕಟ್ಟಡ ಕಮಿಟಿ ಮುಂದೆ ಇಟ್ಟಿದ್ದಾರೆ. ನೂರು ವರ್ಷ ಹಳೆ ಕಟ್ಟಡವನ್ನ ಕೆಡವಿ ಮೊದಲು ಈ ಕಮಿಟಿ ಹಾಗೂ ಪುರಾತತ್ವ ಇಲಾಖೆಯಿಂದ ವರದಿ ಪಡೆದುಕೊಳ್ಳಬೇಕಾಗುತ್ತದೆ. ಪುರಾತತ್ವ ಇಲಾಖೆಯವರು ಕೂಡ ನಮಗೆ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಸರ್ಕಾರ ಪ್ರತಿ ಜಿಲ್ಲೆಯಲ್ಲೂ ಇಂಜಿನಿಯರ್, ವಾಸ್ತುಶಿಲ್ಪಿ, ಸಾಮಾಜಿಕ ಕಾರ್ಯಕರ್ತರು ಸಹಿತ ಹತ್ತರಿಂದ ಹನ್ನೆರಡು ಮಂದಿ ಹೆರಿಟೇಜ್ ಕಮಿಟಿ ರಚಿಸಬೇಕಾಗಿದೆ ಎಂದು ಹೇಳಿದರು.
ನಾವು ಇಲ್ಲಿ ಎಕ್ಸಿಬಿಷನ್ ಮಾಡ್ತಾ ಇದ್ದೀವಿ. It is not a demand, it is ನಾವು ಈ ಪರ್ಟಿಕ್ಯುಲರ್ ಜೈಲ್ ಬಿಲ್ಡಿಂಗ್ ಸ್ಟಡಿ ಮಾಡಿದ್ದೀವಿ, ಸ್ಟಡಿ ಮಾಡಿ ಡಾಕ್ಯುಮೆಂಟ್ ಮಾಡಿದ್ದೀವಿ. ಆ ಡಾಕ್ಯುಮೆಂಟ್ ನಾವು ಜನಗಳಿಗೆ ಪ್ರೆಸೆಂಟ್ ಮಾಡ್ತಾ ಇದ್ದೀವಿ. Not only ಜ I mean the public, but we are also inviting the government officials. ಅವರು ಬಂದ್ಬಿಟ್ಟು ನೋಡಲಿ. ಮತ್ತು ನೆಕ್ಸ್ಟ್ ಸ್ಟೇಜ್ನಲ್ಲಿ once we prove that this is a ಹಳೆ ಸ್ಟ್ರಕ್ಚರ್ಸ್ ಮತ್ತು ಇದಕ್ಕೆ ಪೊಟೆನ್ಷಿಯಲ್ ಇದೆ, is not in a bad condition that it is going to collapse. So ಇಷ್ಟೆಲ್ಲ ನೋಡ್ಬಿಟ್ಟು they should try to think how to preserve this things. And for the conservation idea, we have presented also the idea of three different jails, how they have been converted into different functions. Now they are functioning as a freedom park in Bangalore, as a museum in Calcutta, and also as a museum in, in cellular jail in Andaman. So ಈ ಥರ ಎಕ್ಸಾಂಪಲ್ಸ್ಗಳು ಸುಮಾರು ಇದೆ. ಸ್ಕೇಲ್ ಸ್ಮಾಲ್ ಇದ್ರೆ ಕೂಡ it has all the features. ಹಿಂದಿನ ಕಾಲದ ರೂಫಿಂಗ್ ಸಿಸ್ಟಮ್ ಇದೆ, ಗೋಡೆ ಇದೆ, ಆ, ಹಳೆ ವಾಲ್ಟೆಡ್ ರೂಫ್ ಇದೆ. ಸೊ ಇದು ಎಲ್ಲ ಬಿಲ್ಡಿಂಗ್ ಜೊತೆ ನಾವು ಸೇವ್ ಮಾಡ್ಬೋದು. ಇನ್ನೊಂದು, we are talking about no conserving the city in terms of green city. ಈಗ if we save the building, we are also saving the trees, we are saving the open space. So we are not clustering or actually spoiling the city, we are improving the city.
by saving this.
Udupi ನಗರಸಭೆ ಪೌರಾಯುಕ್ತ ರಾಯಪ್ಪ ಮಾತನಾಡಿ, ಸಬ್‌ಜೈಲ್ ಕಟ್ಟಡ ಉಳಿಸುವ ನಿಟ್ಟಿನಲ್ಲಿ ಇಂಟ್ಯಾಕ್ನವರು ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಅದರಂತೆ ನಾವು ಕಟ್ಟಡ ನಿರ್ಮಿಸಲು ಬದ್ಧರಾಗಿದ್ದೇವೆ. ಈಗಾಗಲೇ ಜಾಗ ನಗರಸಭೆಗೆ ಹಸ್ತಾಂತರವಾಗಿದೆ. ಕಟ್ಟಡ ನೂರು ವರ್ಷ ಹಳೆಯದಾಗಿರುವುದರಿಂದ ಕಟ್ಟಡ ಕೆಡವಲು ಪಾರಂಪರಿಕ ಕಟ್ಟಡ ಕಮಿಟಿಯಲ್ಲಿ ತೀರ್ಮಾನ ಆಗಬೇಕಾಗಿದೆ ಎಂದು ಹೇಳಿದ್ದಾರೆ. ಬ್ರಿಟಿಷ್ ಕಾಲದ ಕಟ್ಟಡವೊಂದನ್ನ ಸ್ಮಾರಕವಾಗಿಸಲು ಈ ತಂಡ ಪ್ರಯತ್ನಿಸುತ್ತಿದ್ದು, ಜಿಲ್ಲಾಡಳಿತದ ಮುಂದಿನ ನಡೆ ಏನು ಕಾದು ನೋಡಬೇಕಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.